Shri Saibaba Jeevana Charite. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ ಮೂರು, ಅಧ್ಯಾಯ ಮೂರು. ದಾಮೋದರ್ ಸಾವಲ್ರಾಮ್ ರಾಸ್ನೆ. ದಾಮೋದರ ರಾಸ್ನೆ ಅಹಮದ್ನಗರದ ಪ್ರಜೆಗಳಲ್ಲಿ ಬಾಬಾ ಅವರನ್ನು ತಿಳಿದ ಮೊದಲಿಗರಾಗಿ ಅನಿರೀಕ್ಷಿತವಾದ ಸಹಾಯವನ್ನು ಬಾಬಾ ಅವರಿಂದ ಪಡೆದು ಸಾಯಿಬಾಬಾರವರ ಖ್ಯಾತಿಯನ್ನು ಎಲ್ಲ ಕಡೆಗೂ ದಾಸಗಣೂರವರ ಮುಖಾಂತರ ಹರಡಿದರು. ಅವರು ಬಹಳ ವಿನಯದಿಂದ ಕೂಡಿದ ವ್ಯಕ್ತಿಯಾಗಿ ಬಡ ಬಳೆಗಾರನಾಗಿದ್ದರು. ಅದರಿಂದಲೇ ಹಣ ಸಂಪಾದಿಸಿ ಐಶ್ವರ್ಯವಂತರಾದರು. ಅವರಿಗೆ ಜೀವನದಲ್ಲಿ ಬೇಕಾದ ಎಲ್ಲ ವಸ್ತುಗಳೂ ಇದ್ದವು. ಆದರೆ ಸಂತತಿ ಇರಲಿಲ್ಲ. ಮೊದಲನೆಯ ಹೆಂಡತಿಗೆ ಮಕ್ಕಳಾಗಲಿಲ್ಲವಾದ್ದರಿಂದ ಎರಡನೆಯ ಸಾರಿ ಇನ್ನೊಬ್ಬಳನ್ನು ಮದುವೆಯಾದರು. ಅವಳಿಗೂ ಸಹ ಸಂತತಿ ಭಾಗ್ಯ ಬರಲಿಲ್ಲ. ಆದ್ದರಿಂದ ಜ್ಯೋತಿಷ್ಯರ ಹತ್ತಿರ ಹೋಗಿ ಅವಳ ಜಾತಕ ಪರಿಶೀಲನೆ ಮಾಡಿಸಿ ಪುತ್ರಸ್ಥಾನದಲ್ಲಿ ಕೇತು ಇದ್ದು ಗುರುಬಲ ಇಲ್ಲದಿದ್ದುದರಿಂದ ಸಂತತಿಯ ಯೋಗ ಇಲ್ಲ ಎಂದು ತಿಳಿದರು. ಇಲ್ಲಿ ನಾವು ಶ್ರೀಮದ್ ಭಾಗವತದ ಒಂದು ಪ್ರಕರಣವನ್ನು ನೆನಪು ಮಾಡಿಕೊಳ್ಳಬಹುದು. ಅದೇನೆಂದರೆ, ಓರ್ವ ಸಂತತಿಯಿಲ್ಲದ ಬ್ರಾಹ್ಮಣ ಒಬ್ಬ ಯತಿಯನ್ನು ಸಂತತಿ ಬಗ್ಗೆ ವಿಚಾರಿಸಿದ. ಆ ಯತಿಯು ಆ ಬ್ರಾಹ್ಮಣನಿಗೆ ಇನ್ನು ಏಳು ಜನ್ಮಗಳ ತನಕ ಸಂತತಿ ಭಾಗ್ಯ ಇಲ್ಲ ಎಂದು ಹೇಳಿದರು. ಆದರೆ ಬ್ರಾಹ್ಮಣ ಯತಿಯು ತಮ್ಮ ಶಕ್ತಿಯಿಂದ ಸಂತತಿ ಕರುಣಿಸಿದ್ದಲ್ಲದೆ ತಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆಂದ. ಆಗ ಆ ಯತಿಯು, ಒಳ್ಳೆಯದು, ನಾನು ನಿನಗೆ ಹಣ್ಣು ಕೊಡುವೆ. ಈ ಹಣ್ಣನ್ನು ನಿನ್ನ ಪತ್ನಿಯು ತಿನ್ನಬೇಕು ಮತ್ತು ಧಾರ್ಮಿಕ ರೀತಿಯಲ್ಲಿ ಕಟ್ಟುನಿಟ್ಟನ್ನು ಒಂದು ವರ್ಷ ಪಾಲಿಸಬೇಕು. ಅವಳು ಇದನ್ನು ತಿಂದರೆ ಮಗು ಜನನವಾಗುವುದು ಎಂದರು. ಆ ಹೆಂಗಸು ಜಗಳಗಂಟಿಯಾಗಿ ಗಂಡ ಹೇಳಿದ್ದನ್ನು ಒಪ್ಪುತ್ತಿರಲಿಲ್ಲ. ನಾನು ಗರ್ಭವತಿಯಾದರೆ ಬಹಳ ತೊಂದರೆಯಾಗುತ್ತದೆ ಮತ್ತು ಮಗು ಗರ್ಭಕೋಶದಲ್ಲಿ ಅಡ್ಡಾದಿಡ್ಡಿಯಾಗಿದ್ದರೆ ನನಗೆ ನೋವಾಗುತ್ತದೆ ಮತ್ತು ತೊಂದರೆಯಾಗುತ್ತದೆ. ಯತಿಗಾಗಲಿ ಗಂಡನಿಗಾಗಲಿ ತೊಂದರೆಯಿಲ್ಲ ಎಂದು ಹಣ್ಣನ್ನು ತಿನ್ನಲಾರೆ ಎಂದು ನಿರ್ಧಾರ ಮಾಡಿದಳು. ಅವಳಿಗೆ ಓರ್ವ ತಂಗಿಯಿದ್ದು ಅವಳಿಗೆ ಈ ವಿಷಯ ತಿಳಿಸಿದಳು. ಅವಳು ಬಡವಳಾಗಿದ್ದಳು. ಈ ಹೆಂಗಸು ಐಶ್ವರ್ಯವಂತಳಾಗಿದ್ದಳು. ಆದ್ದರಿಂದ ಅವಳು ತನ್ನ ಬಡ ತಂಗಿಗೆ, ನೀನು ಗರ್ಭವತಿಯಾಗಿರುವೆ, ನಿನ್ನ ಮಗುವನ್ನು ನನಗೆ ಕೊಡು, ಅದು ನನಗೆ ಹುಟ್ಟಿದ್ದೆಂದು ಹೇಳುವೆ. ಅವನು ನನ್ನ ಸಂಪತ್ತೆಲ್ಲವನ್ನೂ ಅನುಭವಿಸಬಹುದು, ಅವನು ನಿನ್ನ ಬಳಿಯೇ ಇರಬಹುದು ಎಂದಳು. ಆ ಬಡ ತಂಗಿ ಒಪ್ಪಿದಳು. ಆಗ ಯತಿ ಕೊಟ್ಟ ಹಣ್ಣನ್ನು ಹಸುವಿನ ಮುಂದೆ ಎಸೆದಳು. ಅದನ್ನು ಹಸುವು ತಿಂದಿತು. ಮಂತ್ರಸಿದ್ಧಿಯು ಫಲಿಸದೆ ಹೋಗಲಾರದು. ಹಸುವು ಕರು ಹಾಕಿತು. ಆ ಕರುವಿಗೆ ಹಸುವಿನ ತಲೆ ಇದ್ದು ದೇಹವು ಮಾತ್ರ ಮನುಷ್ಯನದಾಗಿತ್ತು. ಆ ಮಗು ಅವಳ ತಂಗಿಯದು. ಬ್ರಾಹ್ಮಣ ಆ ಹಣ್ಣನ್ನು ತಿಂದುದಾಗಿ ಹುಟ್ಟಿದ ಬಾಲಕ ಎಂದು ತಿಳಿದಿದ್ದ. ಆ ತಂಗಿಯ ಮಗ ದೊಡ್ಡವನಾಗುತ್ತಾ ದ್ರೋಹಿಯಾಗಿ ಬ್ರಾಹ್ಮಣನ ಮನಃಶಾಂತಿ ಭಂಗ ಮಾಡಿ ತನ್ನ ಪಾಲು ಕೇಳಿದ ಮತ್ತು ತಂದೆ ತಾಯಿ ಇಬ್ಬರೂ ಸತ್ತರು. ಆ ಹುಡುಗನು ಪಾತಕಿಯಾಗಿ ಕೊನೆಗೆ ಅವನೂ ಸತ್ತು ಬ್ರಹ್ಮರಾಕ್ಷಸನಾದ. ಗೋಕರ್ಣ ಹಸುವಿಗೆ ಹುಟ್ಟಿದ ಮಗ ಅವನ ತಮ್ಮ. ಅವನಿಗೆ ಭಾಗವತ ಸಪ್ತಾಹ ಮಾಡಿ ಅದನ್ನು ಕೇಳುವ ಹಾಗೆ ಮಾಡಿ ಬ್ರಹ್ಮರಾಕ್ಷಸನಿಗೆ ಸದ್ಗತಿ ನೀಡಿದ. ಭಾಗವತದಲ್ಲಿರುವ ಈ ಕಥೆ ಗ್ರಹಗತಿಗಳು ವಿರುದ್ಧವಾಗಿ ಸಂತತಿ ಇಲ್ಲದ ಹಾಗೆ ಮಾಡಿದವು ಎಂದು ತಿಳಿದು ಬರುತ್ತದೆ. ಆದರೆ ದಾಮೋದರ್ ರಾಸ್ನೆ ಅದೃಷ್ಟಶಾಲಿಯಾಗಿ ಬಾಬಾರವರ ಬಳಿಗೆ ಬಂದ. ಬಾಬಾರವರು ಭಕ್ತರು ತಮಗೆ ತಂದಿದ್ದ ಮಾವಿನ ಹಣ್ಣಿನ ಬುಟ್ಟಿಯಿಂದ ಮಾವಿನ ಹಣ್ಣುಗಳನ್ನು ಇವರಿಗೋಸ್ಕರ ತೆಗೆದಿಟ್ಟಿದ್ದರು. ಉಳಿದ ಹಣ್ಣುಗಳು ಮಕ್ಕಳಿಗೆ ಕೊಡಲಾಯಿತು. ಕೆಲವು ಮಕ್ಕಳು ಇನ್ನೂ ಹೆಚ್ಚು ಹಣ್ಣುಗಳನ್ನು ಕೇಳಿದರು. ಬಾಬಾರವರು ಇನ್ನೂ ಇಲ್ಲ ಎಂದರು. ಆಗ ಮಕ್ಕಳು ಬಾಬಾ ತೆಗೆದಿಟ್ಟ ಎಂಟು ಹಣ್ಣುಗಳನ್ನು ತೋರಿಸಿದರು. ಬಾಬಾರವರು ಅದು ದಾಮಿಯಾ ಅವರದು ಎಂದರು. ಮಕ್ಕಳು ದಾಮಿಯಾ ಇಲ್ಲಿಲ್ಲ ಎಂದರು. ನನಗೆ ತಿಳಿದಿದೆ, ಅವನು ಇಲ್ಲಿಗೆ ಬರುತ್ತಿದ್ದಾನೆ ಎಂದು ಹೇಳಿ ಬಾಬಾ ಹೊರಗೆ ಹೊರಟರು. ಕೆಲವು ಮಕ್ಕಳು ನಾಲ್ಕು ಹಣ್ಣುಗಳನ್ನು ಕದ್ದರು. ರಾಸ್ನೆ ಬಂದಾಗ ನಾಲ್ಕು ಹಣ್ಣುಗಳು ಮಾತ್ರ ಇದ್ದವು. ಬಂದ ಕೂಡಲೇ ಬಾಬಾರವರು ಅವರಿಗೆ ಉಳಿದ ನಾಲ್ಕು ಮಾವಿನ ಹಣ್ಣುಗಳನ್ನು ಕೊಟ್ಟು ತಿಂದು ಸಾಯಿ ಎಂದರು. ದಾಮೋದರ್ ಅವರು ಚಕಿತರಾಗಿ, ಏಕೆ ಬಾಬಾರವರು ಅಪಶಕುನ ನುಡಿದರು? ಮಹಳ್ಸಾಪತಿ ಅಲ್ಲಿಯೇ ಇದ್ದು ದಾಮೋದರ್ ಅವರಿಗೆ ಅವರ ಸಾನ್ನಿಧ್ಯದಲ್ಲಿ ಮರಣ ಹೊಂದುವುದು ಆಶೀರ್ವಾದ ಎಂದರು. ಬಾಬಾ ಅವರು ಈ ತಮಾಷೆಯನ್ನು ನೋಡುತ್ತಿದ್ದರು. ಅವರು ಸಾಯಿ ಎಂದು ಉಪಯೋಗ ಮಾಡಿದುದು ಭೌತಿಕ ದೇಹದ ಸಾವಲ್ಲ, ಆಧ್ಯಾತ್ಮಿಕ ಸಾವು. ಅದೇ ಭ್ರಮೆ ಅಥವಾ ಪ್ರಮಾದ ಅಂದರೆ ಓರ್ವ ಸಾಂಸಾರಿಕ ಜೀವನದಲ್ಲಿ ಆಳವಾಗಿ ಮುಳುಗಿ ಮಕ್ಕಳಾಗಿ ಅವುಗಳಲ್ಲಿ ಅನೇಕವು ಗತಿಸಿ ಪ್ರಾಪಂಚಿಕ ಜ್ಞಾನದ ಅಮಲಿನಲ್ಲಿ ನಿಜವಾದ ಭ್ರಮರವನ್ನು ಮರೆತು ಬಿಡುವುದೇ ಸಾವು ಎನಿಸುತ್ತದೆ. ಅಂತಹ ಸನತ್ಕುಮಾರರು ಸನತ್ ಸುಜಾತಿಯರು ಕತೆ ಹೇಳಿ ಬಾಬಾ ಅವರು ಅವನ ರಕ್ಷಣೆಗೆ ಬಂದು, ದಾಮಿಯ ಈ ಹಣ್ಣುಗಳನ್ನು ನೀನು ತಿನ್ನಬೇಡ, ಅವುಗಳನ್ನು ನಿನ್ನ ಮಡದಿಗೆ ಕೊಡು ಎಂದರು. ದಾಮಿಯಾ ಅವರು ಯಾವ ಪತ್ನಿಗೆ ಕೊಡಲಿ ಎಂದಾಗ ಅವರು ಎರಡನೇ ಹೆಂಡತಿಗೆ ಕೊಡು, ಅವಳಿಗೆ ಎಂಟು ಮಕ್ಕಳಾಗುತ್ತದೆ, ಮೊದಲನೇ ಮತ್ತು ಎರಡನೆಯದು ಗಂಡಾಗುತ್ತದೆ ಎಂದರು. ಮೊದಲನೆಯದಾಗಿ ದೌಲತ್ ಶಾ ಎಂದು, ಎರಡನೆಯವನಿಗೆ ಧನಾಶಾ ಎಂದು ಹೆಸರಿಡು ಎಂದರು. ದಾಮಿಯಾ ತಮ್ಮ ನೋಟ್ಬುಕ್ ತೆಗೆದು ಕೂಡಲೇ ಅದನ್ನು ಬರೆದುಕೊಂಡರು. ಆಗ ಹಣ್ಣುಗಳನ್ನು ತೆಗೆದುಕೊಂಡು ಹೋಗಿ ಎರಡನೆಯ ಹೆಂಡತಿಗೆ ಕೊಟ್ಟು ತಿನ್ನಲು ಹೇಳಿದರು. ಅವಳು ಅವುಗಳನ್ನು ತಿಂದು ಎಂಟು ಮಕ್ಕಳನ್ನು ಪಡೆದರು. ಬಾಬಾರವರು ಹೇಳಿದಂತೆ ಮೊದಲನೆಯದು ಎರಡನೆಯದು ಗಂಡು ಮಕ್ಕಳಾದವು. ಈ ಎಂಟು ಮಕ್ಕಳು ಹುಟ್ಟಲು ಹದಿನೈದು ವರ್ಷಗಳಾಯಿತು. ಇಲ್ಲಿ ದಾಮಿಯಾ ಅವರ ಗ್ರಹಗತಿಗಳು ಭಾಗವತ ಮಹಾತ್ಮದ ಕಥೆಯಷ್ಟು ಕ್ರೂರವಾಗಿರಲಿಲ್ಲ. ಇದಕ್ಕೆ ಜ್ಯೋತಿಷ್ಯ ಸಮಾಧಾನವೂ ಇದೆ. ದಾಮಿಯಾ ಅವರ ಜಾತಕದಲ್ಲಿ ಪಾಪಗ್ರಹಗಳನ್ನು ಎದುರಿಸುವ ಗುರುಬಲ ಇರಲಿಲ್ಲ. ಆದರೆ ಸರ್ವಾಂತರ್ಯಾಮಿ ಅಂತರ್ಜ್ಞಾನಿಯಾದ ಗುರು ಬಾಬಾ ಇದ್ದುದರಿಂದ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಬಾಬಾರವರ ವೀಕ್ಷಣೆಯಿಂದ ಎಲ್ಲ ಗ್ರಹಗತಿಗಳ ಕ್ರೂರತನವನ್ನೂ ಎದುರಿಸಿದರು. ತ್ಯಾಗರಾಜರು ಹೇಳಿರುವಂತೆ ಗ್ರಹಬಲವೇಮಿ ಶ್ರೀರಾಮಾನುಗ್ರಹವಲುಮೇ ಬಲಮು. ಬಾಬಾರವರು ದಾಮಿಯಾ ಅವರಿಗೋಸ್ಕರ ಎಂಟು ಮಾವಿನ ಹಣ್ಣುಗಳನ್ನು ಇಟ್ಟಿದ್ದರು. ಅದರಲ್ಲಿ ನಾಲ್ಕು ಹಣ್ಣುಗಳು ಕಳುವಾದವು. ಅದನ್ನು ಭರ್ತಿ ಮಾಡಲು ದಾಮಿಯಾ ಅವರಿಗೆ ಎಂಟು ಮಕ್ಕಳಾದುವು. ಅದರಲ್ಲಿ ನಾಲ್ಕು ಮಕ್ಕಳನ್ನು ಯಮ ಕೊಂಡೊಯ್ದು ಉಳಿದ ನಾಲ್ಕು ಮಕ್ಕಳು ಈಗ ಆರೋಗ್ಯವಂತರಾಗಿ ಬಲವಂತರಾಗಿದ್ದಾರೆ. ಮೊದಲನೆಯವನೇ ದೌಲತ್ ಶಾ. ಇವರನ್ನು ಈಗ ನಾನಾ ಸಾಹೇಬ್ ರಾಸ್ನೆ ಎಂದು ಹೆಸರಿಸಿ ಸಂಸ್ಥಾನದ ಟ್ರಸ್ಟಿಯಾಗಿದ್ದಾರೆ. ದೌಲತ್ ಎಂದರೆ ಅಭ್ಯುದಯ ಮತ್ತು ಕೀರ್ತಿ. ದಾಮಿಯಾ ಅವರು ಸಂಪತ್ತನ್ನು ಗಳಿಸಿದ್ದರಿಂದ ಅವರ ಮಕ್ಕಳು ಅದೇ ವ್ಯಾಪಾರ ಸಾಗಿಸಿ ಅವರ ಹೆಸರು ಮತ್ತು ಖ್ಯಾತಿಯನ್ನು ಉಳಿಸಿದ್ದಾರೆ. ಅದರ ಜೊತೆಗೆ ಬಾಬಾ ಸಾಹೇಬ್ ಹಿರಿಯ ಮಗ. ಅವರು ಸಾಯಿಬಾಬಾ ಚಳುವಳಿ ಪ್ರಾರಂಭಿಸಿ ಎಲ್ಲೆಡೆ ಪ್ರಚಾರ ಮಾಡುತ್ತಿದ್ದರೆ ದೌಲತ್ ಅವರ ಹೆಸರಿಗೆ ತಕ್ಕವರಾಗಿದ್ದರು.
ದೌಲತ್ ಅವರ ಹೆಸರಿಗೆ ತಕ್ಕವರಾಗಿದ್ದಾರೆ. ದೌಲತ್ ಶಾ ಐದು ವರ್ಷ ಆಗಿದ್ದಾಗಲೇ ಸ್ಲೇಟ್ನಲ್ಲಿ ಹರಿಹಿ ಎಂದು ಬರೆಯುತ್ತಿದ್ದರು. ಬಾಬಾ ಅವರು ಅವನ ಕೈ ಹಿಡಿದು ಬರೆಸುತ್ತಿದ್ದರು. ಇದಾದ ನಂತರ ಅವನನ್ನು ಶಿರಡಿಯಲ್ಲಿ ಶಾಲೆಗೆ ಸೇರಿಸಲಾಯಿತು. ಅವನ ಮದುವೆ ಸಮಯದಲ್ಲೂ ಬಾಬಾ ಸಹಾಯ ಮಾಡಿದರು. ದಾಮಿಯಾ ಅವರು ನಾಲ್ಕು ಹೆಣ್ಣಿನ ಜಾತಕಗಳನ್ನು ತಂದು ಬಾಬಾರವರಿಗೆ ತೋರಿಸಿ ಯಾವುದು ಅವನಿಗೆ ಸರಿ ಎಂಬುದನ್ನು ನಿರ್ಧರಿಸಲು ಹೇಳಿದರು. ಆಗ ಬಾಬಾರವರು ಓರ್ವ ಬಡ ಹುಡುಗಿಯನ್ನು ಆರಿಸಿದರು. ನಾನಾ ಸಾಹೇಬ್ ರಾಸ್ನೆ ಅವಳನ್ನು ಮದುವೆಯಾಗಿ ಅಭಿವೃದ್ಧಿ ಹೊಂದಿದರು. ಮದುವೆ ಪಂಡರಾಪುರದಲ್ಲಿ ನಡೆಯುತ್ತಿತ್ತು. ದಾಮಿಯಾ ಬಾಬಾ ಅವರನ್ನು ಆಮಂತ್ರಿಸಿದರು. ಆಗ ಬಾಬಾರವರು, ನಾನು ನಿಮ್ಮೊಡನೆ ಇದ್ದೇನೆ, ಹೆದರಬೇಡ, ನೀನು ಸ್ಮರಿಸಿದಾಗ ನಾನು ನಿನ್ನಲ್ಲಿ ಇರುತ್ತೇನೆ ಎಂದುತ್ತರವಿತ್ತರು. ಆದರೂ ದಾಮಿಯಾ ಬಾಬಾ ಅವರನ್ನು ಬರಲೇಬೇಕೆಂದು ಒತ್ತಾಯಿಸಿದರು. ಆಗ ಬಾಬಾರವರು, ದೇವರ ಆಜ್ಞೆಯಿಲ್ಲದೆ ನಾನೇನೂ ಮಾಡಲಾರೆ, ನನ್ನ ಪರವಾಗಿ ಶ್ಯಾಮಾನನ್ನು ಕಳುಹಿಸುತ್ತೇನೆ. ಶ್ಯಾಮಾರವರು ಮದುವೆಯಲ್ಲಿ ಹಾಜರಿದ್ದರು. ದಾಮಿಯಾ ಅವರು ನಾಲ್ಕು ಮಕ್ಕಳನ್ನು ಪಡೆದ ರೀತಿ ಅಯೋಧ್ಯೆಯ ದಶರಥ ಮಹಾರಾಜ ಮಕ್ಕಳನ್ನು ಪಡೆದಂತಿತ್ತು. ದಶರಥನಿಗೂ ಮಕ್ಕಳಿರಲಿಲ್ಲ. ಅವರ ಕುಲಗುರು ವಸಿಷ್ಠರ ಆಜ್ಞೆಯಂತೆ ಪುತ್ರಕಾಮೇಷ್ಟಿ ಯಾಗವನ್ನು ವಸಿಷ್ಠ ಮತ್ತು ಋಷ್ಯಶೃಂಗರ ಮೂಲಕ ಮಾಡಿಸಿದ. ಆಗ ಯಜ್ಞಕುಂಡದಿಂದ ಒಬ್ಬ ದೈವಿಕ ವ್ಯಕ್ತಿ ಅಮೃತ ಪಾಯಸದಿಂದ ಭರ್ತಿಯಾದ ಪಾತ್ರೆ ಹಿಡಿದು ಬಂದು ಅದನ್ನು ದಶರಥನಿಗೆ ನೀಡಿ ಆ ಪಾಯಸವನ್ನು ಪತ್ನಿಯರಿಗೆ ಕುಡಿಯಲು ಹೇಳಿ ಅದರಿಂದ ಪುತ್ರ ಸಂತಾನವಾಗುತ್ತದೆ ಎಂದ. ದಶರಥನು ಅದನ್ನು ತನ್ನ ನಾಲ್ಕು ಪತ್ನಿಯರಿಗೂ ಹಂಚಿದ. ಆಗ ನಾಲ್ಕು ಗಂಡು ಮಕ್ಕಳು ಆದವು. ದಾಮಿಯಾ ಅವರ ವಿಷಯದಲ್ಲಿ ಅವರು ಪುತ್ರಕಾಮೇಷ್ಟಿ ಯಾಗ ಮಾಡುವಷ್ಟು ಐಶ್ವರ್ಯವಂತರಾಗಿರಲಿಲ್ಲ. ಅದನ್ನು ಮಾಡಿಸುವ ವಸಿಷ್ಠ ಇತ್ಯಾದಿ ಋಷಿಗಳೂ ಇರಲಿಲ್ಲ. ಆದರೂ ಅವರು ದಶರಥನಂತೆ ನಾಲ್ಕು ಮಕ್ಕಳನ್ನು ಪಡೆದರು. ಆದ್ದರಿಂದ ಸಂತತಿಯಿಲ್ಲದ ದಾಮಿಯ ಸಂತತಿಯನ್ನು ಕರುಣಿಸುವ ದಯಾಮಯ ಸಾಯಿಬಾಬಾರವರನ್ನು ಆಶ್ರಯಿಸಿ ವರ ಪಡೆದು ಮಕ್ಕಳನ್ನು ಪಡೆದರು. ಬಾಬಾರವರ ವಚನ ನಿಜವಾಯಿತು. ತಮ್ಮ ಜ್ಯೋತಿಷಿಗಳು ಬಾಬಾ ಹೇಳಿದಂತೆ ಭವಿಷ್ಯದ ಬಗ್ಗೆ ನುಡಿಯುತ್ತಾರೆ, ಆದರೆ ಅದರ ಅರ್ಥ ಮಾತ್ರ ನಿಜವಾಗುತ್ತದೆ. ಸಾಯಿಬಾಬಾರವರ ವಿಚಾರದಲ್ಲಿ ಈ ತರಹ ಅಲ್ಲ. ಇದನ್ನು ತಿಳಿದವರು ಅನೇಕ ವಿಧದಲ್ಲಿ ಹೇಳಬಹುದು.
ಸತ್ಯವಾಕ್, ಸತ್ಯಸಂಕಲ್ಪ. ಇತರರು ಇದನ್ನು ತ್ರಿಕಾಲಜ್ಞಾನ ಎನ್ನುತ್ತಾರೆ. ಇನ್ನು ಕೆಲವರು ಇದನ್ನು ಈಸತ್ವಂ ಎಂದಿದ್ದಾರೆ. ಈ ಹೆಸರುಗಳು ಪತಂಜಲಿ ಯೋಗಶಾಸ್ತ್ರ ಅಧ್ಯಾಯ ಮೂರು ಮತ್ತು ಶ್ರೀ ಭಾಗವತ ಸ್ಕಂದ ಹನ್ನೊಂದು ಅಧ್ಯಾಯ ಹದಿಮೂರು ಛಾಂದೋಗ್ಯ ಉಪನಿಷತ್ತಿನಲ್ಲಿದೆ. ಕೆಲವರು ಇದನ್ನು ಭವಿಷ್ಯ ಜ್ಞಾನ ಎಂದಿದ್ದಾರೆ. ಯಾವನಿಗೆ ಮುಂದಾಗುವುದರ ನಿಶ್ಚಿತ ಎಂಬ ಜ್ಞಾನವು ಸಾಧ್ಯವೋ ಅನಿಶ್ಚಿತ ಎಂಬುದನ್ನು ಬಾಬಾರವರು ಶಕ್ತಿ ಸಾಮರ್ಥ್ಯವನ್ನುಪಯೋಗಿಸಿ ಅದನ್ನು ಗೆಲ್ಲುತ್ತಾರೆ. ಇದನ್ನೇ ಭವಿಷ್ಯಜ್ಞಾನ ಅಥವಾ ಭವಿಷ್ಯ ನಿಯಂತ್ರಣ ಎನ್ನುತ್ತಾರೆ. ಋಷೀನಾಂ ಪುನರ್ ಅಧ್ಯಾನಾಂ ವಾಚಂ ಅರ್ಥೋ ಅನುಧಾವತಿ ಅಂದರೆ ಪುರಾತನ ಋಷಿಗಳ ವಿಷಯದಲ್ಲಿ ಘಟನೆಗಳು ಅವರ ವಾಕ್ನಂತೆ ಆಗುತ್ತದೆ. ಅಂದರೆ ಅವರು ಅಲ್ಲಿ ವಸ್ತುವಿದೆ ಅಂದರೆ ಆ ವಸ್ತು ಅವರ ಮನೋಶಕ್ತಿಯಿಂದ ಬರುತ್ತದೆ. ಸತ್ಯವಾಕ್, ಸತ್ಯಸಂಕಲ್ಪ. ಆದ್ದರಿಂದ ದಾಮಿಯಾ ಅವರು ಸಂತತಿ ಮತ್ತು ಇತರ ವಿಷಯಗಳ ಬಗ್ಗೆ ಬಾಬಾರವರಿಂದ ವಿಶಿಷ್ಟವಾದ ಆಶೀರ್ವಾದ ಪಡೆದು ಬಾಬಾರವರ ಕೀರ್ತಿ ಅಹಮದ್ನಗರದಲ್ಲೆಲ್ಲ ಹರಡಿತು. ಅಕ್ಕಪಕ್ಕದ ನಗರಗಳಿಗೂ ಹರಡಿತು. ಇದು ಸುಮಾರು ಸಾವಿರದ ಎಂಟುನೂರ ತೊಂಬತ್ತೈದರಿಂದ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಆಯಿತು. ದಾಮಿಯಾರವರು ಇದಕ್ಕೆ ತಮ್ಮ ಕೃತಜ್ಞತೆ ತೋರಿ ಧ್ವಜದ ಮೆರವಣಿಗೆಯನ್ನು ಪ್ರತಿ ರಾಮನವಮಿ ಸಮಾರಂಭದಲ್ಲಿ ಎಲ್ಲ ಖರ್ಚನ್ನೂ ವಹಿಸುತ್ತಾ ಹೋದರು. ಎರಡು ಧ್ವಜಗಳನ್ನು ಬಹಳ ಅಂದವಾಗಿ ಸಿಂಗರಿಸಿ ಮಸೀದಿಯಿಂದ ಶಿರಡಿ ಬೀದಿಯಲ್ಲಿ ಮೆರವಣಿಗೆ ಮಾಡಿ ಅನಂತರ ಬಾಬಾರವರ ಮಸೀದಿಯಲ್ಲಿ ಬಾಬಾರವರ ವಾಸಸ್ಥಳ ಎಂದು ನೆಡುತ್ತಿದ್ದರು. ದಾಮಿಯಾ ಅವರು ಇಷ್ಟಕ್ಕೆ ಸಂತೃಪ್ತರಾಗದೆ ಬಾಬಾರವರಿಗೆ ಹೆಚ್ಚು ಸೇವೆ ಮಾಡಲು ಮನಸ್ಸು ಮಾಡಿದರು. ಮಸೀದಿ ದುರಸ್ತಿಗೆ ಮತ್ತಿತರ ಕಾರ್ಯಗಳಿಗೆ ಹಣ ಸಹಾಯ ಮಾಡಿದರು. ಆದರೆ ದಾಮಿಯಾ ಅವರ ಒಳ್ಳೆಯ ದೇಣಿಗೆ ಅವರು ಬಾಬಾರವರ ಅಂಕಿತರಾದರು ಅಥವಾ ಬಾಬಾರವರ ಮಗುವಾದರು. ಬಾಬಾರವರ ಯೋಗಕ್ಷೇಮ ನೋಡಿಕೊಂಡರು. ಬಾಬಾರವರು ನಾನು ನನ್ನನ್ನು ಯಾವಾಗ ಸ್ಮರಿಸುವೆಯೋ ಆಗ ನಾನು ನಿನ್ನೊಡನೆ ಇರುತ್ತೇನೆ ಎಂದರು. ಇದನ್ನು ಬಾಬಾರವರು ದಾಮಿಯಾರವರಿಗೆ ಬಾಬಾ ದೇಹತ್ಯಾಗ ಮಾಡುವ ಸಮಯದಲ್ಲಿ ಬಾಬಾ ಇನ್ನು ಮುಂದೆ ನಮ್ಮೊಡನೆ ಇಲ್ಲ, ಇನ್ಯಾರು ನಮಗೆ ದಿಕ್ಕು ಎಂದು ಹೆದರಿದ್ದಾಗ ಹೇಳಿದರು. ಬಾಬಾರವರ ಈ ಆಶ್ವಾಸನೆ ದಾಮಿಯಾ ಅವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿನ ಹೇಳಿಕೆಯಲ್ಲಿ ಆಗಿದ್ದುದು ನಿಜಕ್ಕೂ ಸತ್ಯವಾಯಿತು.
ಬಾಬಾರವರು ಅವರೊಡನೆ ಇದ್ದಾರೆ, ಆಗಾಗ ದರ್ಶನ ನೀಡುತ್ತಿದ್ದಾರೆ. ಅವರು ಸ್ವತಃ ಇಲ್ಲದಿದ್ದಾಗ ಬಾಬಾರವರ ಮುಂದೆ ಚೀಟಿ ಹಾಕುತ್ತಿದ್ದರು. ಬಾಬಾ ಉತ್ತರ ಕೊಡುತ್ತಿದ್ದರು. ಅವರು ತಾವು ಅನೇಕ ವಿಷಯಗಳಲ್ಲಿ ಬಾಬಾರವರ ಮುಂದೆ ಚೀಟಿ ಹಾಕಿ ಉತ್ತರ ಪಡೆದು ಅವುಗಳಲ್ಲಿ ಯಾವುದು ಸುಳ್ಳಾಗಲೇ ಇಲ್ಲ. ಈ ತರಹ ಆಶ್ವಾಸನೆಯನ್ನು ಬಾಬಾರವರು ಅವರ ಮಹಾನಿರ್ವಾಣದ ಮೊದಲೇ ತಿಳಿಸಿದ್ದರು. ಬಾಬಾರವರನ್ನು ದಾಮಿಯ ಒಂದು ಆಸ್ತಿ ಎಂದು ತಿಳಿದಿದ್ದರು. ಅವರೇ ಎಲ್ಲ ದುಃಖಗಳನ್ನು ಹರಸಿ ಎಲ್ಲ ವಿಧದಲ್ಲಿಯೂ ರಕ್ಷಣೆ ನೀಡುತ್ತಾರೆ ಎಂದು ನಂಬಿದ್ದರು. ಅವರಿಗೆ ತೊಂದರೆಯಾದಾಗಲೆಲ್ಲ ಬಾಬಾರವರನ್ನು ಸ್ಮರಿಸುತ್ತಿದ್ದರು. ಒಂದು ಸಾರಿ ಅವರ ಪತ್ನಿಯು ಮಾಂಗಲ್ಯ ಭಾಗ್ಯ ಎಂದು ತಿಳಿದ ಮೂಗುತಿಯನ್ನು ಅವರ ಹಳ್ಳಿಯ ಸೇವಕ ಕಳವು ಮಾಡಿದ. ಅದನ್ನು ಪೊಲೀಸರಿಗೆ ತಿಳಿಸಲಾಗಿ ಅವನನ್ನು ಹುಡುಕಿ ಬಂಧಿಸಿದ್ದರು. ದಾಮಿಯ ಅವರಿಗೆ ಮೊದಲಿಗೆ ಮೂಗುತಿ ಕಳವಾದದ್ದು ಮತ್ತು ಅವರು ಮೂವತ್ತು ವರ್ಷಗಳಿಂದ ನಂಬಿದ್ದ ಮನುಷ್ಯ ಕಳ್ಳನಾದದ್ದಕ್ಕೆ ಬಹಳ ನೋವಾಯಿತು. ಇಂತಹ ಸೇವಕ ಈ ತರಹ ಕೆಲಸ ಮಾಡಿದ್ದು ಅವರಿಗೆ ಬಾಧೆಯಾಯಿತು. ಅವರು ಕೂಡಲೇ ಶಿರಡಿಗೆ ಹೋಗಿ ಬಾಬಾರವರನ್ನು ನೋಡಿದರು. ಅವರ ಚಿಂತಾಜನಕ ಸ್ಥಿತಿಯನ್ನು ನೋಡಿದ ಬಾಬಾರವರು ಶ್ಯಾಮಾರವರಿಗೆ ಅವನಿಗೆ ಒಳ್ಳೆಯ ಔತಣ ಕೊಡು ಎಂದರು. ಅವನಿಗೆ ಗಂಧವಿಟ್ಟು ಬಾಬಾರವರು ಅವನೊಡನೆ ಯಾವಾಗಲೂ ಇರುವೆನೆಂದು ಹೇಳಿ ಅವನಿಗೆ ಧೈರ್ಯ ಉತ್ಸಾಹ ತುಂಬಿದರು. ಇನ್ನು ಕೆಲವು ಸಂದರ್ಭಗಳಲ್ಲಿ ಸಹ ಅವರು ಬಾಬಾ ಮೊರೆ ಹೊಕ್ಕರು. ಬಾಬಾ ಅವರಿಗೆ ಸಹಾಯ ಮಾಡಿದರು. ದಾಮಾ ಅವರು ಬಾಬಾರವರ ಮೇಲೆ ಅಪಾರ ಪ್ರೀತಿ, ಶ್ರದ್ಧೆ, ನಂಬಿಕೆ, ವಿಶ್ವಾಸವಿಟ್ಟಿದ್ದರು ಮತ್ತು ಅವರ ಹೇಳಿಕೆಯಂತೆ ನಡೆಯುತ್ತಿದ್ದರು. ಅವರು ಬಹಳ ಶ್ರೋತ್ರಿಯ ವ್ಯಕ್ತಿಯಾಗಿದ್ದರೂ ಸಹ ಬಾಬಾ ಅವರನ್ನು ಮುಖ್ಯ ಸಂದರ್ಭಗಳಲ್ಲಿ ಔತಣಕ್ಕೆ ಕರೆಯುತ್ತಿದ್ದರು. ಬಾಬಾರವರು ಬರದೇ ಇದ್ದುದನ್ನು ಕಂಡು ದಾಮಿಯಾ ಅವರು ಬಾಲಾ ಪಾಟೀಲರನ್ನಾದರೂ ಕಳುಹಿಸಿ ಎಂದು ಕೇಳಿದರು. ಬಾಬಾರವರು ಸರಿ, ಅವನನ್ನು ಕಳುಹಿಸುವೆ, ಆದರೆ ಅವನು ಬಂದಾಗ ಥಟ್ ಥಟ್ ಎನ್ನದೆ ಅವನನ್ನು ನಿನ್ನ ಊಟದ ಜಾಗದಿಂದ ಹೊರಗೆ ಇರಿಸಬೇಡ ಎಂದರು. ದಾಮಿಯ ತಾವು ಶ್ರೋತ್ರಿಯರಾಗಿದ್ದು ಒಪ್ಪಿದರು. ಅವನಿಗೆ ತಮ್ಮ ಪಕ್ಕದಲ್ಲೇ ತಟ್ಟೆ ಹಾಕಿ ಊಟ ಬಡಿಸಿ ಇಬ್ಬರೂ ಒಟ್ಟಿಗೆ ಊಟ ಮಾಡಿದರು. ಈಗಿನ ಕಾಲದಲ್ಲಿ ಇದೊಂದು ಮಹತ್ತರ ಸಾಧನೆ.
ದಾಮಿಯಾರವರು ಬಾಬಾ ಅವರನ್ನು ಯಾವಾಗಲೂ ಮನದಲ್ಲಿಯೇ ಸ್ಮರಿಸುತ್ತಿದ್ದರು. ಅವರು ಬಾಬಾರವರನ್ನು ಅಹಮದ್ನಗರದ ಮನೆಯಲ್ಲಿಯೇ ನೋಡುತ್ತಿದ್ದರು. ಅವರು ಕೆಲವು ಸಾರಿ ಬಾಬಾರವರು ನನ್ನನ್ನೂ ಬೈದು ಬಲವಾಗಿ ಹೊಡೆದೂ ಇದ್ದಾರೆ ಎಂದು ಹೇಳಿದರು. ಅವರಿಗೆ ತಿಳಿದಂತೆ ಅಕುಲ್ಕೋಟೆ ಮಹಾರಾಜರೂ ಸಹ ಬೈದು ಹೊಡೆತ ಕೊಡುತ್ತಿದ್ದರು. ಇದು ಒಳ್ಳೆಯದೇ ಆಯಿತು. ಆದ್ದರಿಂದ ಬಾಬಾರವರ ಬೈಗುಳ ಮತ್ತು ಹೊಡೆತವು ದುಃಖ ಪಡುವಂತಹದ್ದಲ್ಲ. ಧಾರ್ಮಿಕ ವಿಚಾರಗಳಲ್ಲಿಯೂ ಸಹ ಅವರು ಬಾಬಾರವರ ಸಹಾಯ ಬೇಡುತ್ತಿದ್ದರು. ಇದು ಬಹಳ ಅಲ್ಪವಾಗಿತ್ತು. ಅವರು ಸಾಮಾನ್ಯವಾಗಿ ಲೌಕಿಕ ಸಹಾಯ ಪಡೆದರು. ಉದಾಹರಣೆಗೆ ಅವರ ಮಗ ನಾನಾಗೆ ಒಬ್ಬನೇ ಮಗ ಇದ್ದು ದಾಮಿಯಾ ಅವರು ಬಾಬಾರವರ ಮಹಾಸಮಾಧಿಯ ಬಳಿ ಬಂದು ಇನ್ನೊಂದು ಮೊಮ್ಮಗನನ್ನು ಕೊಡಿ ಎಂದು ಪ್ರಾರ್ಥನೆ ಸಲ್ಲಿಸಿದರು. ಎರಡನೇ ಮೊಮ್ಮಗನೂ ಜನಿಸಿದ. ಯಾವಾಗಲೂ ಪ್ರಾಪಂಚಿಕ ವ್ಯವಹಾರಗಳಲ್ಲಿ ತೊಡಗಿ ಅವರು ಸಾಮಾನ್ಯವಾಗಿ ವ್ಯಾಪಾರ ಮತ್ತು ಕುಟುಂಬದ ಸಮಸ್ಯೆಗಳ ಬಗೆಗೆ ಸಹಾಯ ಬೇಡುತ್ತಿದ್ದರು. ಒಂದು ಸಂದರ್ಭದಲ್ಲಿ ಬೊಂಬಯಿಯ ದಲ್ಲಾಳಿ ಒಟ್ಟಾರೆ ಸುಮಾರು ಮೂವತ್ತು ಸಾವಿರದಿಂದ ಅರವತ್ತು ಸಾವಿರ ರೂಪಾಯಿಗಳನ್ನು ಹತ್ತಿ ವ್ಯಾಪಾರದಲ್ಲಿ ತೊಡಗಿಸಿದರೆ ಲಕ್ಷ ಸಂಪಾದಿಸಬಹುದು ಎಂದ. ಆ ಕೂಡಲೇ ದಾಮಿಯಾ ಅವರು ಶ್ಯಾಮಾರವರಿಗೆ ಪತ್ರ ಬರೆದು ಈ ವ್ಯವಹಾರಕ್ಕೆ ನುಗ್ಗಲು ಬಾಬಾರ ಅನುಮತಿ ಬೇಡಿ ಎಂದರು. ಶ್ಯಾಮಾರವರು ಬಾಬಾರವರ ಬಳಿ ಬಂದು ಪತ್ರ ತೋರಿಸಿದರು. ಆಗ ಬಾಬಾರವರು, ದಾಮಿಯ ಗಗನವನ್ನು ಮುಟ್ಟಲು ಬಯಸಿದ್ದಾನೆ, ಈಗಿನ ಸ್ಥಿತಿಗತಿಗಳು ಚೆನ್ನಾಗಿಲ್ಲ, ಅವನು ಲಕ್ಷ ರೂಪಾಯಿಗಳಿಗೆ ಚಿಂತಿಸುವುದು ಬೇಡ ಎಂದರು. ಶ್ಯಾಮ ಪತ್ರ ಬರೆದರು. ಈ ಪತ್ರವನ್ನು ನೋಡಿದ ದಾಮಿಯ ಆ ವ್ಯವಹಾರ ಕೈಬಿಟ್ಟರು. ಅಂದರೆ ಸದ್ಯಕ್ಕೆ ಮಾತ್ರ. ಅವರು ತಾವೇ ಸ್ವತಃ ಬಾಬಾರವರ ಹತ್ತಿರ ಹೋಗಿ ಬಾಬಾರವರಿಂದ ಅನುಮತಿ ಪಡೆಯಲು ಮನಸ್ಸು ಮಾಡಿ ಅದರ ಲಾಭದಲ್ಲಿ ಬಾಬಾರವರಿಗೆ ಪಾಲು ನೀಡುವುದಾಗಿ ಚಿಂತಿಸಿದರು. ಆದ್ದರಿಂದ ಅವರು ಶಿರಡಿಗೆ ಹೋಗಿ ಬಾಬಾರವರ ಕಾಲು ನೀವುತ್ತಾ ತಮ್ಮ ಯೋಜನೆಯನ್ನು ಚಿಂತಿಸುತ್ತಾ ಇದ್ದರು. ಬಾಬಾರವರು ಕೂಡಲೇ ದಾಮಿಯ ಆ ವ್ಯವಹಾರ ನಮಗೆ ಬೇಡ ಎಂದರು. ಅಂದರೆ ಬಾಬಾರವರು ಆ ವ್ಯವಹಾರದಲ್ಲಿ ಪಾಲುಗಾರರಾಗಿ ವಿಚಾರಗೆಟ್ಟ ವ್ಯಾಪಾರದಲ್ಲಿ ಇಷ್ಟವಿರಲಿಲ್ಲ. ಬಾಬಾರವರಿಗೆ ಹಣದ ಅಗತ್ಯ ಇರಲಿಲ್ಲ. ಹಾಗೆ ಬೇಕಿದ್ದಲ್ಲಿ ಈ ತರಹ ವ್ಯವಹಾರ ಅವರಿಗೆ ಬೇಕಿಲ್ಲ.
ಪ್ರಾಕಾಮ್ಯ ಎಂಬುದು ಒಂದು ಸಿದ್ಧಿಯು, ದೇವರ ಸ್ವಭಾವ. ಬಾಬಾರವರು ನಾನೇ ದೇವರು ಎಂದು ಹೇಳಿ ಮುಂದುವರೆದು ನನಗೆ ಅಪಾರ ಶಕ್ತಿ ಇದೆ ಎಂದರು. ಬಾಬಾರವರು ಮನಸ್ಸು ಮಾಡಿದರೆ ಅಪಾರ ಸಂಪತ್ತನ್ನು ತರಬಲ್ಲವರಾಗಿದ್ದರು. ಅವರಿಗೆ ಹಣದ ಅವಶ್ಯಕತೆ ಇರಲೇ ಇಲ್ಲ. ಇನ್ನೊಂದು ಸಂದರ್ಭದಲ್ಲಿ ದಾಮಿಯಾ ಅವರು ಜನ ಕಾಳುಗಳ ವ್ಯಾಪಾರದಲ್ಲಿದ್ದುದನ್ನು ನೋಡಿದರು. ಅವರೂ ಸಹ ಕಾಳುಗಳ ವ್ಯಾಪಾರದಲ್ಲಿ ತೊಡಗಲು ಅನುಮತಿ ಬೇಡಿದರು. ಬಾಬಾರವರು ಬೇಡ ಎಂದರು. ಅವರು ಆಶ್ಚರ್ಯಚಕಿತರಾಗಿ, ಈಗ ಕಾಳುಗಳನ್ನು ಸಂಗ್ರಹ ಮಾಡಿ ಶೇಖರ ಮಾಡಿದರೆ ಶೇಕಡ ನೂರರಷ್ಟು ಲಾಭ ಸಂಪಾದಿಸಬಹುದು ಎಂದು ತಿಳಿದಿದ್ದರು. ಆದರೆ ಬಾಬಾರವರು, ಅರೆ, ನೀನು ಐದು ಸೇರಿನಂತೆ ಕೊಂಡು ಏಳು ಸೇರಿನಂತೆ ಮಾರಬೇಕಾಗುತ್ತದೆ ಎಂದರು. ಎರಡು ತಿಂಗಳ ತನಕ ಬೆಲೆಯು ಏರುತ್ತಲಿತ್ತು. ಬಾಬಾರವರ ಮಾತು ಸುಳ್ಳಾಯಿತೇನೋ ಎಂದೆನಿಸಿತು. ಅಶ್ವಿನಿ ಮಾಸ ಬಂದು ಮುಂಗಾರು ಮಳೆ ಬಂದು ಎಲ್ಲೆಲ್ಲಿಯೂ ಬಹಳವಾಗಿ ಬೆಳೆ ಬೆಳೆದು ಕಾಳುಗಳ ಬೆಲೆ ಕಡಿಮೆಯಾಗಿ ಶೇಖರ ಮಾಡಿದ ವರ್ತಕರಿಗೆ ನಷ್ಟವಾಯಿತು. ಹೀಗೆ ದಾಮಿಯ ಬಾಬಾರವರು ಹೇಳಿದ್ದು ಸರಿ, ನನ್ನನ್ನು ಕಷ್ಟದಿಂದ ಪಾರು ಮಾಡಿದರು ಎಂದುಕೊಂಡರು. ದಾಮಿಯಾ ಅವರು ಬಾಬಾರವರ ಮುಂದೆ ಆಗಾಗ್ಗೆ ಪ್ರಶ್ನೆ ಕೇಳುತ್ತಲೇ ಇದ್ದರು. ಮೊದಲಿಗೆ ಅವರು ಬಾಬಾರವರ ಮುಂದೆ ಅನೇಕ ಭಕ್ತರು ನೆರೆದಿರುತ್ತಾರೆ, ಎಲ್ಲರಿಗೂ ಅವರಿಂದ ಸಹಾಯ ಹೇಗೆ ದೊರಕುತ್ತದೆ? ಇದು ಅವರ ಮಾನಸಿಕ ಪ್ರಶ್ನೆಯಾಗಿತ್ತು. ಬಾಬಾರವರು ಕೂಡಲೇ ಮಾವಿನ ಮರವನ್ನು ನೋಡು, ಅದು ಹೂವಿನಿಂದ ತುಂಬಿದೆ. ಎಲ್ಲ ಹೂವುಗಳು ಕಾಯಿಗಳಾದರೆ ಅದೆಂತಹ ಫಸಲು? ಹಾಗಾಗುತ್ತದೆಯೇ? ಅನೇಕ ಹೂಗಳು ಗಾಳಿಗೆ ಬೀಳುತ್ತವೆ, ಕೆಲವು ಮಾತ್ರ ಉಳಿಯುತ್ತವೆ ಎಂದರು. ಎರಡನೆಯ ಪ್ರಶ್ನೆ, ಬಾಬಾರವರು ಗತಿಸಿದ ಮೇಲೆ ನಾನೆಷ್ಟು ಅಸಹಾಯಕನಾಗುತ್ತೇನೆ? ಇದು ಸಹ ಮಾನಸಿಕ ಪ್ರಶ್ನೆಯಾಗಿತ್ತು. ಇದಕ್ಕೆ ಬಾಬಾರವರು, ನೀನು ಎಲ್ಲಿಯಾದರೂ ಇರು, ಯಾವಾಗಲೂ ನನ್ನನ್ನು ಸ್ಮರಿಸು, ನಾನೇ ಅಲ್ಲಿರುವೆ ಎಂದರು. ಇದನ್ನು ಬಾಬಾ ಸಾವಿರದ ಒಂಬೈನೂರ ಹದಿನೆಂಟಕ್ಕಿಂತ ಮುಂಚೆ ಹೇಳಿದ ವಚನ. ಸಾವಿರದ ಒಂಬೈನೂರ ಹದಿನೆಂಟರ ನಂತರವೂ ಇದು ಸತ್ಯವಾಗಿದೆ ಎಂದು ದಾಮಿಯಾ ಹೇಳಿದ್ದಾರೆ. ಅವರು ಈಗಲೂ ನನ್ನೊಡನೆ ಇದ್ದಾರೆ, ನನಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ ಎಂದು ಸಾವಿರದ ಒಂಬೈನೂರ ಮೂವತ್ತಾರರ ಹೇಳಿಕೆಯಲ್ಲಿ ಹೇಳಿದ್ದಾರೆ. ಆದ್ದರಿಂದ ದಾಮಿಯಾ ಬಾಬಾರವರ ಅಂಕಿತ ಮಗು. ಅವರಿಗೆ ಮಾರ್ಗದರ್ಶನ ನೀಡಿ ತಿದ್ದಿ ಸಹಾಯ ಮಾಡಿದ್ದಾರೆ ಶ್ರೀ ಸಾಯಿಬಾಬಾ. ಇಲ್ಲಿಗೆ ಭಾಗ ಮೂರರ ಮೂರನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.